ಎಲ್ಲರಿಗೂ ನಮಸ್ಕಾರ, ಮತ್ತೊಮ್ಮೆ ನಮ್ಮ ಭಟ್ರು ಚಾನಲ್ಗೆ ಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಕೇಸರಿ ಬಾತ್ಗೆ ಬೇಕಾಗುವ ಸಾಮಗ್ರಿಗಳು: 100 ಗ್ರಾಮ್ ಗೋಡಂಬಿ, ಒಂದು 50 ಗ್ರಾಮ್ ದ್ರಾಕ್ಷಿ, ಒಂದು 5 ಗ್ರಾಮ್ ಲವಂಗ ಮತ್ತು 3 ಕೆಜಿ ಚಿರೋಟಿ ರವೆ, 2 ಕೆಜಿ ತುಪ್ಪ, 1 ಕೆಜಿ ಪೈನಾಪಲ್. ತುಪ್ಪನ ಹಾಕಬೇಕು. 3 ಕೆಜಿ ಕೇಸರಿ ಬಾತ್ಗೆ 3 ಕೆಜಿ ತುಪ್ಪ. ಚಿರೋಟಿ ರವೆ, ಚೆನ್ನಾಗಿ ಹುರಿಬೇಕಿದ್ದ ತುಪ್ಪದಲ್ಲಿ. ತುಪ್ಪದಲ್ಲಿ ಹುರಿತಾ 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 ಅದು ಹಂಗೆ ಜಿಡ್ಡ ಬಿಟ್ಕೊಳ್ಳುತ್ತೆ ತುಪ್ಪದ್ದು. ಅದೇನೆ ಅಲ್ಲಿವರೆಗೂ ಹುರಿಬೇಕು ಚೆನ್ನಾಗಿ. ತುಪ್ಪ ಹುರಿದೈತೆ ನೋಡಿ, ಈ ತರ ಜಿಡ್ ಬಿಟ್ಕೊಳ್ಳುತ್ತೆ ತುಪ್ಪ. ಒಂದು 5 ಗ್ರಾಮ್ ಲವಂಗ, 100 ಗ್ರಾಮು ಗೋಡಂಬಿ, ಒಂದು 50 ಗ್ರಾಮ್ ಅಷ್ಟು ದ್ರಾಕ್ಷಿ. ದ್ರಾಕ್ಷಿ ಊದೋವರೆಗೂ ಇರ್ಬೇಕು. ದ್ರಾಕ್ಷಿ ಊದ್ಕೊಳ್ಳುತ್ತೆ ಅದು, ಅಲ್ಲಿವರೆಗೂ ಫ್ರೈ ಮಾಡ್ಬೇಕು. ಹಾಗೆ. ನೋಡಿ, ಈ ತರ ಊದ್ಕೊಂಡ್ಮೇಲೆ ದ್ರಾಕ್ಷಿಗಳು ನೀರ್ ಹಾಕ್ಬೇಕು. 1 ಕೆಜಿಗೆ 3 ಲೀಟರ್ ತರ 12 ಲೀಟರ್ ಹಾಕ್ಬೇಕು ನೀರು. ಕಣ್ಣಳತೆಗೆ ತಕ್ಕಷ್ಟು ಅರಿಶಿನ ಪುಡಿ ಸ್ವಲ್ಪ ಹಾಕ್ತಾ ಇದ್ವಿ. ಪೈನಾಪಲ್ ನೋಡಿ, ಪೈನಾಪಲ್ ಫ್ಲೇವರ್ ಆದ್ರಿಂದ ಪೈನಾಪಲ್ ಹಾಕ್ತಾ ಇದ್ವಿ. 1 ಕೆಜಿ ಪೈನಾಪಲ್. 3 ಕೆಜಿ ರವೆಗೆ 6 ಕೆಜಿ ಸಕ್ಕರೆ ಹಾಕ್ತಾ ಇದ್ದೀವಿ. ಸಕ್ಕರೆ ಹಾಕಾದ್ಮೇಲೆ ಕುದಿಯುವವರೆಗೂ ಇರ್ಬೇಕು. ನ್ಯಾಚುರಲ್ ಕೇಸರಿ ಬಾತ್ ಅಂದ್ರೆ ಇದೆ ನೋಡಿ, ಅರ್ಶಿನ ಪುಡಿ. ಎಲ್ಲರೂ ಕಲರ್ ಹಾಕ್ತಾರೆ, ಅರ್ಶಿನ ಪುಡಿಲೇ ಕಲರ್ ಸಾಕಾಗುತ್ತೆ. ನ್ಯಾಚುರಲ್ ಆಗಿ ಅರ್ಶಿನ ಪುಡಿ ಹಾಕಿದ್ರೆ ದೇಹಕ್ಕೆ ಒಳ್ಳೇದಾಯ್ತದೆ. ಅದರಿಂದ ನಾವು ಒಂದ್ ಸ್ವಲ್ಪ ಅರ್ಶಿನ ಪುಡಿನೇ ಯೂಸ್ ಮಾಡ್ತೀವಿ. Pineapple flavour kesaribath ready.